Bigg Boss Kannada season 12 ಅಂತಿಮ ಘಟ್ಟ ತಲುಪಿದ್ದು, ಜನವರಿ 17 ಅಥವಾ 18ರಂದು ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. 8 ಸ್ಪರ್ಧಿಗಳಿರುವ ಮನೆಯಲ್ಲಿ ಕೇವಲ 5-6 ಮಂದಿ ಮಾತ್ರ ಫಿನಾಲೆಗೆ ಪ್ರವೇಶ ಪಡೆಯಲಿದ್ದು, ವಾರಾಂತ್ಯದಲ್ಲಿ ಎಲಿಮಿನೇಷನ್ ನಡೆಯಲಿದೆ. ಗೆಲ್ತಾರೆ ಅಂದುಕೊಂಡವರು ಎಲಿಮಿನೇಟ್ ಆಗ್ತಿದ್ದಾರೆ, ಹೋಗ್ತಾರೆ ಅಂದುಕೊಂಡವರು ಇನ್ನು ಮನೆಯಲ್ಲೇ ಜಾಂಡ ಊರಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಊಹಿಸಿಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಈ ಬಾರಿಯ ಬಿಗ್ ಬಾಸ್ ಗೆಲ್ಲುವುದೇ ಗಿಲ್ಲಿ ಅಂತ ಹೊರಗಡೆ ದೊಡ್ಡ ಅಭಿಮಾನ ಶುರುವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿ ಪರ ಲಕ್ಷಾಂತರ ಮಂದಿ ಸದ್ದು ಮಾಡ್ತಿದ್ದಾರೆ. ಟ್ವಿಟರಲ್ಲಿ ನಂಬರ್ 1 ಅಲ್ಲಿದೆ. ಬರೀ ಸೋಷಿಯಲ್ ಮೀಡಿಯಾ ಅಷ್ಟೇ ಅಲ್ಲ, ಹಲವು ಅಭಿಮಾನಿಗಳು ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ದು ಇದೆ. ಸಿನಿಮಾ ಹೀರೋ ಲೆವೆಲ್ಗೆ ಗಿಲ್ಲಿಯ ಅಭಿಮಾನಿಗಳು ಇಷ್ಟಪಡ್ತಾ ಇದ್ದಾರೆ. ಇದೆಲ್ಲವೂ ಬಿಗ್ ಬಾಸ್ನಿಂದ ಸಿಕ್ಕಿರುವ ಪ್ರೀತಿಯಷ್ಟೇ. ಗಿಲ್ಲಿ ಅಭಿಮಾನಿಗಳ ಕ್ರೇಜ್ ನೋಡ್ತಾ ಇದ್ರೆ ಈ ಬಾರಿ ಬಿಗ್ ಬಾಸ್ ಗೆಲ್ಲೋದು ಗಿಲ್ಲಿನೇ ಅನಿಸ್ತಾ ಇದೆ. ಆದರೆ ಇದೀಗ ಗಿಲ್ಲಿಗೆ ಅದೃಷ್ಟ ಅನ್ನೋದು ಕೈ ಕೊಡೋದಕ್ಕೆ ಶುರು ಮಾಡಿದೆ. ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಶುರುವಾಗಿದೆ. ಈ ಟಾಸ್ಕ್ನಲ್ಲಿ ಅಂತಿಮವಾಗಿ ಗೆದ್ದವರು 15 ದಿನಗಳ ಮುಂಚೆನೇ ಫಿನಾಲೆಗೆ ಎಂಟ್ರಿ ಕೊಡಲಿದ್ದಾರೆ. 2 ವಾರಗಳ ಕಾಲ ಯಾವುದೇ ನಾಮಿನೇಷನ್ ಭಯ ಇರಲ್ಲ, ನಾನು ಹೊರ ಹೋಗ್ತೀನಿ ಅನ್ನುವ ಆತಂಕ ಇರಲ್ಲ. ನೆಮ್ಮದಿಯಾಗಿ 15 ದಿನಗಳು ಕಳಿಬಹುದು. ಅಷ್ಟೇ ಅಲ್ಲ, ಇಡೀ ಮನೆಯಲ್ಲಿ ಫಿನಾಲೆಗೆ ಹೋದ ಮೊದಲ ಸ್ಪರ್ಧಿಯಾಗಬಹುದು. ಇಂಥ ಚಾನ್ಸ್ನಲ್ಲೂ ಕೂಡ ಗಿಲ್ಲಿಗೆ ಲಕ್ ಕೈಕೊಟ್ಟಿದೆ. ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲಿ ಧ್ರುವಂತ್ ವಿರುದ್ಧ ಸೋತು ಸೈಡ್ ಲೈನ್ ಆಗಿದ್ದಾರೆ ಗಿಲ್ಲಿ. ಈ ಮೂಲಕ ಇಲ್ಲಿ ಬರೀ ಕಾಮಿಡಿಗಷ್ಟೇ ಅಂತ ತಮ್ಮನ್ನ ತಾವೇ ಪ್ರೂವ್ ಮಾಡಿಕೊಂಡಿದ್ದಾರೆ. ಟಾಸ್ಕ್ ವಿಷಯಕ್ಕೆ ಬಂದ್ರೆ ಗಿಲ್ಲಿ ಹೀರೋ ಅಲ್ಲ ಝೀರೋ ಅಂತ ಇಡೀ ಮನೆ ಆರೋಪ ಮಾಡ್ತಾ ಇತ್ತು. ಅದು ಈಗ ಮತ್ತೊಮ್ಮೆ ಪ್ರೂವ್ ಆಗಿದೆ. ಈ ಎಲ್ಲ ಬೆಳವಣಿಗೆಯ ಮಧ್ಯೆ ಬಿಗ್ ಬಾಸ್ ದೊಡ್ಡ ಶಾಕ್ ಒಂದನ್ನ ಕೊಟ್ಟಿದೆ. ಫಿನಾಲೆಗೆ 10 ದಿನ ಇರೋವಾಗಲೇ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದೆ. ಬಿಗ್ ಬಾಸ್ ಶುರುವಾದ 2 ವಾರದಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ನಡೆದಿತ್ತು. ಯಾಕಂದ್ರೆ ಈ ಸಲ ಬಿಗ್ ಬಾಸ್ ಶುರುವಾದ 3 ವಾರಕ್ಕೆ ಮಿನಿ ಫಿನಾಲೆ ನಡೆದಿತ್ತು. ಹೀಗಾಗಿ ಎರಡನೇ ವಾರ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿದ್ರು. ಈ ವೇಳೆ ಡಾಗ್ ಸತೀಶ್ ಮಿಡ್ ನೈಟ್ ಎಲಿಮಿನೇಷನ್ನಲ್ಲಿ ಮನೆಯಿಂದ ಹೊರ ಹೋಗಿದ್ರು. ಈಗ ಫಿನಾಲೆಗೆ 2 ವಾರ ಇರುವಾಗ ಮತ್ತೊಮ್ಮೆ ಮಿಡ್ ನೈಟ್ ಎಲಿಮಿನೇಷನ್ ನಡೆದಿದೆ. ಇನ್ನೇನು ಇದೊಂದು ವಾರ ಸೇಫ್ ಆದರೆ ಫಿನಾಲೆಗೆ ಹೋಗ್ತೀವಿ ಅಂತ ಅಂದುಕೊಂಡಿದ್ದವರಿಗೆ ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಇಷ್ಟದ ಸ್ಪರ್ಧಿ ಯಾರು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ದಿನದಿಂದ ದಿನಕ್ಕೆ ರೋಚಕತೆ ಹೆಚ್ಚಾಗ್ತಾ ಇದೆ. ಫಿನಾಲೆ ಹತ್ರ ಬರ್ತಾ ಇದ್ದಂತೆ ಬಿಗ್ ಬಾಸ್ ಮೇಲಿಂದ ಮೇಲೆ ಟ್ವಿಸ್ಟ್ ಕೊಡ್ತಾ ಇದೆ. ಮೊದಲೇ ಬಿಗ್ ಬಾಸ್ ಮನೆ ಖಾಲಿ ಹೊಡೆಯೋದಕ್ಕೆ ಶುರುವಾಗಿದೆ. ಒಂದು ಟೈಮಲ್ಲಿ 19 ಜನರಿದ್ದ ಬಿಗ್ ಬಾಸ್ ಮನೆಯಲ್ಲಿ ಈಗ ಬರೀ 8 ಜನ ಉಳಿದುಕೊಂಡಿದ್ದಾರೆ. ಅದರಲ್ಲೂ ಇಬ್ಬರು ಈ ವಾರ ಹೊರಗೆ ಹೋಗಬೇಕಿದೆ. ಹೀಗಾಗಿ ಮಿಡ್ ನೈಟ್ ಎಲಿಮಿನೇಷನ್ ನಡೆಯುತ್ತಿರಬಹುದು.
ಬಿಗ್ ಬಾಸ್ ಫಿನಾಲೆಗೆ ಇನ್ನು 15 ದಿನ ಮಾತ್ರ ಇರೋದು. ಹೀಗಾಗಿ ಈ ವಾರನೇ ಕೊನೆ ಎಲಿಮಿನೇಷನ್. ಕಿಚ್ಚನ ಪಂಚಾಯಿತಿ ನಡೆಯುವುದು ಕೂಡ ಈ ವಾರವೇ ಕೊನೆ. ಇದೇ ಕಾರಣಕ್ಕೆ ಫಿನಾಲೆ ಕಂಟೆಸ್ಟೆಂಟ್ ಬಿಟ್ಟು ಉಳಿದ ಎಲ್ಲ ಸ್ಪರ್ಧಿಗಳು ಮನೆಗೆ ಕಳುಹಿಸಲೇಬೇಕು. ಈ ಬಾರಿ ಬಿಗ್ ಬಾಸ್ ಘೋಷಿಸಿರುವ ಪ್ರಕಾರ ಟಾಪ್ 6 ಕಂಟೆಸ್ಟೆಂಟ್ಗಳನ್ನು ಫಿನಾಲೆಗೆ ಕಳುಹಿಸಲಾಗ್ತಾ ಇದೆ. ಆದರೆ ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಇರೋದು 8 ಸ್ಪರ್ಧಿಗಳು. 8 ಸ್ಪರ್ಧಿಗಳಲ್ಲಿ ಇಬ್ಬರು ಈ ವಾರವೇ ಹೊರ ಹೋಗಬೇಕು. ಹೀಗಾಗಿ ಮಿಡ್ ನೈಟ್ ಎಲಿಮಿನೇಷನ್ ಇಟ್ಟುಕೊಂಡಿರೋದು. ಈಗಾಗಲೇ ಟಿಕೆಟ್ ಟು ಫಿನಾಲೆ ರೌಂಡ್ ಶುರುವಾಗಿದೆ. ಈ ಟಾಸ್ಕ್ ಮುಗಿಯೋದಕ್ಕೆ ಇನ್ನು 2 ದಿನ ಬೇಕು. ಈ ವಾರದೊಳಗೆ ಫಿನಾಲೆಗೆ ಹೋಗುವ ಸ್ಪರ್ಧಿ ಯಾರು ಅನ್ನೋದು ಗೊತ್ತಾಗುತ್ತೆ. ಈಗ ಗುರುವಾರ ಅಥವಾ ಶುಕ್ರವಾರದಂದು ಮಿಡ್ ನೈಟ್ ಎಲಿಮಿನೇಷನ್ ನಡೆಯೋದಂತೂ ಖಾಯಂ. ಸದ್ಯ ಕ್ಯಾಪ್ಟನ್ ಧನುಷನ್ನ ಬಿಟ್ಟು ಇನ್ನುಳಿದವರು ಎಲ್ಲ ನಾಮಿನೇಟ್ ಆಗಿದ್ದಾರೆ. ಈಗ ಟಿಕೆಟ್ ಟು ಫಿನಾಲೆಯಲ್ಲಿ ಒಬ್ಬರು ಗೆದ್ದರೆ ಇಬ್ಬರು ಮಾತ್ರ ಸೇವ್ ಆಗಲಿದ್ದಾರೆ. ಅಲ್ಲಿಗೆ 6 ಮಂದಿಯಲ್ಲಿ ಇಬ್ಬರನ್ನ ಹೊರಕಳಿಸುವ ಅನಿವಾರ್ಯತೆ ಸೃಷ್ಟಿಯಾಗಲಿದೆ. ಈ ವಾರ 7 ಮಂದಿ ನಾಮಿನೇಟ್ ಆಗಿದ್ದಾರೆ. ಕ್ಯಾಪ್ಟನ್ ಧನುಷ್ ಬಿಟ್ರೆ ಇಡೀ ಮನೆ ನಾಮಿನೇಷನ್ ಆತಂಕದಲ್ಲಿ ತೇಲಾಡ್ತಾ ಇದೆ. ಮೇಲ್ನೋಟಕ್ಕೆ ರಕ್ಷಿತಾ, ರಾಶಿಕಾ ಹಾಗೂ ಧ್ರುವಂತ್ ಮೇಲೆ ತೂಗುಗತ್ತಿ ನೇತಾಡುವಂತೆ ಕಾಣ್ತಾ ಇದೆ. ಯಾಕಂದ್ರೆ ಗಿಲ್ಲಿಯನ್ನ ನಾಮಿನೇಷನ್ ಅಥವಾ ಎಲಿಮಿನೇಷನ್ ಮಾಡೋದಿರ್ಲಿ, ಎಲಿಮಿನೇಷನ್ ಮಾಡೋದ್ರ ಬಗ್ಗೆ ಯೋಚನೆ ಕೂಡ ಮಾಡಿರಲ್ಲ. ಇನ್ನು ಅಶ್ವಿನಿ ಗೌಡ ಫಿನಾಲೆ ಕಂಟೆಸ್ಟೆಂಟ್. ಯಾರು ಏನೇ ಹೇಳಿ ಅಶ್ವಿನಿ ಗೌಡ ತುಂಬಾ ಜಗಳ ಮಾಡ್ತಾರೆ ಅನ್ನುವ ಆರೋಪ ಸಹ ಮಾಡಲಿ, ಆದರೆ ಅಶ್ವಿನಿ ಇದ್ದಿದ್ದಕ್ಕೆ ಈ ಬಾರಿಯ ಬಿಗ್ ಬಾಸ್ ಕಿಕ್ಕೆ ಬೇರೆ ಲೆವೆಲ್ಗೆ ಇದೆ. ಒಬ್ಬರು ಹೈಲೈಟ್ ಆಗಬೇಕು ಅಂದರೆ ಇನ್ನೊಬ್ಬರು ಎದುರಾಳಿ ಆಗಲೇಬೇಕು. ಬಹುಶಃ ಅಶ್ವಿನಿ ಇಲ್ಲದಿದ್ರೆ ಗಿಲ್ಲಿ ಮಟ್ಟಿಗೆ ಹೈಲೈಟ್ ಆಗ್ತಾನೇ ಇರಲಿಲ್ಲ ಅಂತ ಕೆಲವು ಜನಗಳ ಅಭಿಪ್ರಾಯ ಅನಿಸುತ್ತೆ. ಅದರಲ್ಲೂ ಟಾಸ್ಕ್ ಅಂತ ಬಂದಾಗ ಅಶ್ವಿನಿ ಎನರ್ಜಿ ಬೇರೆ ಲೆವೆಲ್. ತಮ್ಮ ಮಕ್ಕಳ ವಯಸ್ಸಿನವರ ಮುಂದೆ ಟಾಸ್ಕ್ ಆಡಿ ಗೆಲ್ತಾರೆ ಅಂದರೆ ತಮಾಷೆ ಅಲ್ಲ. ಹೀಗಾಗಿ ಅಶ್ವಿನಿ ಅವರು ಫಿನಾಲೆಗೆ ಬಂದೇ ಬರ್ತಾರೆ. ಇನ್ನು ಮೂರನೇ ಅವರು ಕಾವ್ಯ. ಕಾವ್ಯ ಹೇಳಿಕೊಳ್ಳುವಂತಹ ಪರ್ಫಾರ್ಮೆನ್ಸ್ ಏನೂ ಮಾಡಿಲ್ಲ. ಗಿಲ್ಲಿ ಇಲ್ಲದೆ ಇದ್ದಿದ್ರೆ ಕಾವ್ಯ ಡಮ್ಮಿ ಆಗ್ತಾ ಇದ್ರು ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಗಿಲ್ಲಿ ನೆರಳಲ್ಲೇ ಇಡೀ ಸೀಸನ್ ಮುಗಿಸಿದ್ರು, ಆದರೂ ಕೂಡ ಫಿನಾಲೆಗೆ ಬಂದೇ ಬರ್ತಾರೆ. ಇನ್ನು ರಘು ಅವರು ವ್ಯಕ್ತಿತ್ವದ ಮೂಲಕ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಹೀಗಾಗಿ ರಘು ಕೂಡ ಫಿನಾಲೆಗೆ ಎಂಟ್ರಿ ಕೊಡ್ತಾರೆ. ಇವರ ಜೊತೆ ಧನುಷ್ರನ್ನ ಫಿನಾಲೆಗೆ ಕಳುಹಿಸೋದು ಖಾಯಂ. ಇನ್ನು ಉಳಿದಿರೋದು ಒಬ್ಬೇ ಒಬ್ಬ ಸ್ಪರ್ಧಿ. ಹೀಗಾಗಿ ಒಬ್ಬ ಸ್ಪರ್ಧಿ ಅದು ರಕ್ಷಿತಾನ, ರಾಶಿಕಾನ ಅಥವಾ ಧ್ರುವಂತ ಅನ್ನುವ ಅನುಮಾನ ಮೂಡಿಸಿದೆ. ಈ ಮೂವರಲ್ಲಿ ಯಾರಾದರೂ ಒಬ್ಬರು ಟಿಕೆಟ್ ಟು ಫಿನಾಲೆ ಗೆದ್ರೆ ಇಡೀ ಮನೆಯ ಚಿತ್ರಣವೇ ಬದಲಾಗತ್ತೆ. ಇನ್ನು ಈ ವಾರದ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಯಾರು ಊಹಿಸಿರದ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾರೆ ಅಂತ ಅನುಮಾನನೇ ಇಲ್ಲ. ರಕ್ಷಿತಾ, ರಾಶಿಕಾ ಅಥವಾ ಧ್ರುವಂತಿ ಮೂವರಲ್ಲಿ ರಕ್ಷಿತಾ ಸೇವಾಗಿ ಧ್ರುವಂತ್ ಅಥವಾ ರಾಶಿಕಾ ಮನೆಯಿಂದ ಹೊರ ಹೋಗಬಹುದು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಾರ ಯಾರು ಎಲಿಮಿನೇಟ್ ಆಗಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ.